ಬೆಂಗಳೂರು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಹೇರೋಹಳ್ಳಿ ವಾರ್ಡಿನ ಭಾರತ್ ನಗರದ ಬಿಇಎಲ್ ಲೇಔಟ್ನಲ್ಲಿ ನೂತನವಾಗಿ ಪ್ರಾರಂಭಿಸಿರುವ ನ್ಯೂ ಉಡುಪಿ ವೈಭವ್ ವೆಜ್ ಹೋಟೆಲ್ ಅನ್ನು ಪರಮ ಪೂಜ್ಯ ಸ್ಫಟಿಕಪುರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ಶ್ರೀ ನಂಜಾವಧೂತ ಸ್ವಾಮೀಜಿಯವರು ತಮ್ಮ ಅಮೃತ ಹಸ್ತದಿಂದ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಜೇಡರಹಳ್ಳಿ ಕೃಷ್ಣಪ್ಪ, ಜ್ಞಾನೇಶ್, ಸುಧಾಕರ್ ಪೂಜಾರಿ, ಗುರುರಾಜ್, ಛಾಯಾ ಕುಮಾರ್, ಸೂರ್ಯಕುಮಾರ್, ಕುಂಬಳಗೂಡು ಗ್ರಾಮ ಪಂಚಾಯಿತಿ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ರಾಮಕೃಷ್ಣ, ಒಕ್ಕಲಿಗರ ಸಂಘದ ಪ್ರಧಾನ ಕಾರ್ಯದರ್ಶಿ ಯೋಗಾನಂದ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶ್ರೀಧರ್, ನಿರೂಪಕ ನಿರಂಜನ್ ದೇಶಪಾಂಡೆ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ನನ್ನ ಹೆಸರು ಶ್ರೀಧರ್. ನಾನು ಹೇರೋಹಳ್ಳಿ ಬ್ಲಾಕು ಕಾಂಗ್ರೆಸ್ ಪ್ರೆಸಿಡೆಂಟು. ಇಲ್ಲಿ ನಮ್ಮ ಏರಿಯಾದಲ್ಲಿ, ನಾನು ಇದೇ ಏರಿಯಾ, ಇಲ್ಲಿ ಉಡುಪಿ ವೈಭವ್ ಅಂತ ಒಳ್ಳೆ ರೆಸ್ಟೋರೆಂಟು ಮತ್ತು ಒಳ್ಳೆ ಹೋಟೆಲ್ಲು ಓಪನ್ ಆಗ್ತಾ ಇದೆ. ಇದರ ಮಾಲೀಕರಂಥ ಸುಧಾಕರ್ ಪೂಜಾರಿಯವರು ಮಾಡಿದ್ದಾರೆ. ಇಲ್ಲಿ ಒಂದು ಈ ಥರ ಹೋಟ್ಲು ಬೇಕಾಗಿತ್ತು, ಮಾಡಿದ್ದಾರೆ. ಇದು ತುಂಬ ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಇದು ಒಳ್ಳೆ ಚೆನ್ನಾಗಿ ಓಡ್ತದೆ ಅಂತ ನಂಬಿಕೆ ಐತೆ ನನಗೆ. ಒಳ್ಳೇದಾಗಲಿ ಅವ್ರಿಗೆ, ದೇವ್ರು ಒಳ್ಳೇದು ಮಾಡಲಿ ಅಂತ ಎರಡು ಮಾತು ಹೇಳಿ ಮುಗಿಸ್ತಾ ಇದ್ದೀನಿ.
ಮಾಡಿದ್ವಿ, ಚೆನ್ನಾಗಿದೆ ಫುಡ್. ಇಲ್ಲೂ ಒಂದು ಚೆನ್ನಾಗಿ ಸಿಗುತ್ತಲ್ಲ ಅಂತ ಖುಷಿ ಇದೆ ಇಲ್ಲಿ ಜನರಿಗೆ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ನಿರಂಜನ್ ದೇಶಪಾಂಡೆ ಮಾತಾಡ್ತಾ ಇದ್ದೀನಿ. ಈಗಷ್ಟೇ ನಾನು ಮಾಗಡಿ ರೋಡಲ್ಲಿರುವಂಥ ನ್ಯೂ ಉಡುಪಿ ವೈಭವ್ ಏನು ಹೋಟೆಲ್ ಇನಾಗ್ರೇಷನ್ಗೆ ಬಂದಿದ್ದೆ. ಆ, ಮೊದಲನೇದಾಗಿ ತುಂಬಾ ಚೆನ್ನಾಗಿದೆ. ನಾನು ಅದೇ ಹೇಳ್ತಾ ಇದ್ದೆ ಅವರಿಗೆ, ನೀವು ಹಾಕಿರೋ ಫೋಟೋ ನೋಡಿದ್ರೆ ತಿನ್ನಬೇಕು ಅನ್ಸುತ್ತೆ ಅಂತ. And very clean and hygienic ಆಗಿದೆ, ಫುಲ್ ಫ್ಲೆಜ್ಡ್ ಆಗಿದೆ. ಮೇಲ್ಗಡೆ ಪಾರ್ಟಿ ಹಾಲ್ ಪ್ಲ್ಯಾನ್ ಕೂಡ ನಡೀತಾ ಇದೆ. ಆ್ಯಂಡ್ ನಮ್ಮ ಪೂಜಾರಿ ಸರ್, ಸುಧಾಕರ್ ಪೂಜಾರಿ ಅವರು ಭಾಳ ಶ್ರಮದಿಂದ ಝೀರೋಯಿಂದ ಹಂಡ್ರೆಡ್ವರೆಗೂ ಬಂದಿದ್ದಾರೆ ಅಂತ ಇವ್ರು ಹೇಳು ಅಂತ ಹೇಳಿದ್ರು. ಸೊ ನಿಜವಾಗ್ಲಿಲ್ಲ ಖುಷಿ ಆಗುತ್ತೆ. ನಿಜವಾಗ್ಲೂ ಒಂದು ಕೆಳಮಟ್ಟದಿಂದ ಬಂದು ಅಲ್ಲಿಂದ ಶುರು ಮಾಡಿ ಇವತ್ತು ಇಷ್ಟೊಂದು ಒಳ್ಳೆ ದೊಡ್ಡ ಹೋಟೆಲ್ಗೆ ಒಂದು ಸಾರಥಿಯಾಗಿ ನಿಂತಿದ್ದಾರೆ ಅಂದರೆ ಖುಷಿ ಆಗುತ್ತೆ. ಎಲ್ಲ ಸ್ನೇಹಿತರೆಲ್ಲ ಸೇರ್ಕೊಂಡು ಮಾಡಿರೋಂಥ ಈ ಒಂದು ಜಾಗಕ್ಕೆ ನನ್ನ ಕಡೆಯಿಂದ wish you all the best. ತುಂಬ ದೊಡ್ಡ ಸಕ್ಸಸ್ ಸಿಗಲಿ ಇದಕ್ಕೆ.
ನಾನು ಸುಧಾಕರ್ ಅಂತೇಳಿ. ನಮ್ಮದು ಮೊದಲನೇ ಬ್ರ್ಯಾಂಚ್ ಬಂದು ಅನ್ನಪೂರ್ಣೇಶ್ವರ ನಗರ ಫಸ್ಟ್ ಬ್ಲಾಕಲ್ಲಿದೆ. ಇದು ಎರಡನೇ ಬ್ರ್ಯಾಂಚ್ ಇದೆ. ಇದು ಬಿ ಎಲ್ ಲೇಔಟಲ್ಲಿ ಮಾಡ್ತಾ ಇದ್ದೀವಿ. ಏನಾದರೂ ವಸ್ತು ಮಾಡಬೇಕಂತ ಅನ್ನೋ ಆಸೆಯಿಂದ ಇನ್ನೊಂದು ಬ್ರ್ಯಾಂಚ್ ಮಾಡಿದ್ದೀವಿ. ಗ್ರಾಹಕರಿಗೆ ಒಳ್ಳೆ ಫುಡ್ ಕೊಡಬೇಕು, ಒಳ್ಳೆ ಗುಣಮಟ್ಟದ ಫುಡ್ ಕೊಡಬೇಕು ಅನ್ನೋ ಇದರಿಂದ ನಾವು ಮಾ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದೀವಿ. ನಮ್ಮ ಸಹಪಾಠಿಗಳ ನಾಗರಾಜ್ ಶೆಟ್ಟರು, ಹಾಗೆ ಛಾಯಾ ಕುಮಾರ್, ಪ್ರದೀಪ್ ಶೆಟ್ಟಿ ಹಾಗೂ ಮತ್ತು ಜನೇಶ್ ಕುಮಾರ್ ಸೇರಿ ನಾವೆಲ್ಲ ಒಂದು ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದ್ದೀವಿ. ಇನ್ನೂ ಹೆಚ್ಚಿನ ಮಾಡಬೇಕಂತ ಆಸೆ ಇದೆ, ಮಾಡ್ತೀವಿ ಅಂತ ಒಂದು ಭರವಸೆ ಕೊಡ್ತೀನಿ.
ಇನ್ನೂ ಅಂತಂದ್ರೆ ಎಷ್ಟು ಬ್ರಾಂಚ್ ಮಾಡ್ಬೇಕಂತ?
ನೋಡೋಣ, ದೇವರೇ ಶಕ್ತಿ ಕೊಡ್ತಾ ಶಕ್ತಿ ಮಾಡೋಣ ಅಂತ.
ಇವಾಗ ಆಲ್ರೆಡಿ ಎರಡು ಅಂತ ಹೇಳ್ತಾ ಇದ್ದೀರಾ.
ಹಾಂ, ಎರಡಿದೆ. ನಾವು ಬೇಸಿಕಲಿ ತ ಫುಟ್ಪಾತ್ ದೊಡ್ಡ ಗಾಡಿ ಹಾಕಿ ಬಂದವರು, ಅದನ್ನೇ ಮಾಡ್ಕೊಂಡು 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 ಬಂದು ಇಲ್ಲಿ ಗಂಟ ಬಂದಿದ್ದೇವೆ.
ಹೌದು
ಇನ್ನು ದೇವರಲ್ಲಿ ಕರ್ಕೊಂಡು ನೋಡ್ಬಿಟ್ಟು ಸ್ವಲ್ಪ ವಾಯ್ಸ್ ಗಂಟಲು ಸರಿ ಇಲ್ಲ, ಇನ್ನೂ ಬಿಟ್ಟು ಅಲ್ಲಿ ಗಂಟ ಮಾಡ್ತೀವಿ ಮುಂದೆ.
ಸರ್, ಮುಖ್ಯ ಅತಿಥಿಗಳನ್ನಾಗಿ ಯಾರನ್ನ ಇನ್ವೈಟ್ ಮಾಡಿದ್ರಿ ತಾವು?
ಹೌದು, ಆ್ಯಕ್ಚುಲಿ ಇವತ್ತು ಡಿ ಕೆ ಸುರೇಶ್ ಬರಬೇಕಾಗಿತ್ತು, ಡಾಕ್ಟರ್ ಮಂಜುನಾಥ್ ಬರಬೇಕಾಗಿತ್ತು. ಈ ನಮ್ಮ ಎಸ್ ಎಂ ಕೃಷ್ಣ ಒಂದು ಈ ಸುದ್ದಿಯಿಂದ ಸ್ವಲ್ಪ ಬರೋಕ್ಕಾಗಲಿಲ್ಲ. ಕುಸುಮ ಅವ್ರು ಸಹ ಬರಬೇಕಾಗಿತ್ತು. ಮತ್ತು ನಮ್ಮ ಇವರು ಜಯಳ್ಳಿ ಕೃಷ್ಣ ಬಂದೋದ್ರು. ಮತ್ತು ಇನ್ಯಾರು ಇಲ್ಲ, ಸ್ವಾಮೀಜಿ ಬಂದೋದ್ರು, ಇವಾಗ ಜಸ್ಟ್ ಬಂದೋದ್ರು ಸ್ವಾಮಿ ನಂಜ ಸ್ವಾಮೀಜಿಗಳು.
ಸ್ವಾಮೀಜಿ ಬಂದಿದ್ದಾರೆ.
ಇನ್ನೂ ಬರಬೇಕಾಗಿತ್ತು, ಅವತ್ತು ಸ್ವಲ್ಪ ಈ ಥರ ಕಾರಣ ಬರೋಕ್ಕಾಗಲಿಲ್ಲ ಅಷ್ಟೇ.
Okay sir.
ಮೊದಲನೇದಾಗಿ ಇವತ್ತು ನಮ್ಮ ಸ್ನೇಹಿತರಾದ ಸುಧಾಕರ್ ಪೂಜಾರಿ ಅವರು ಮತ್ತು ಒಂದಿಷ್ಟು ಪಾಲ್ದಾರರು ಸೇರಿಕೊಂಡು ಇವತ್ತೇನು ಬ್ಯಾಡ್ರಳ್ಳಿ ವ್ಯಾಪ್ತಿಲಿ ಉಡುಪಿ ವೈಭವ ಅಂತ ಏನು ಹೋಟ್ಲ್ ಓಪನ್ ಮಾಡಿದಾರಲ್ಲ, ಇವರಾಗಲೇ ಸುಮಾರು ಒಂದು ಹತ್ತು ವರ್ಷದಿಂದ ಈ ಇಂಡಸ್ಟ್ರಿಲಿ ಸ್ವಂತ ಉದ್ಯಮ ಕಟ್ಕೊಂಡು ತುಂಬ ಸುಮಾರು ಶ್ರಮಪಟ್ಟು ಇಲ್ಲಿವರೆಗೂ ಮಾಡಿದ್ದಾರೆ. ಇವತ್ತು ಎರಡನೇ ಬ್ರಾಂಚ್ ಇಲ್ಲಿ ಬ್ಯಾಡ್ರಳ್ಳಿಲಿ ಓಪನ್ ಆಗಿರೋದು. ಆಮೇಲೆ ಇವರು ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ ಬಂದಿರೋಂಥ ಎಲ್ಲ ಸ್ನೇಹಿತರು, ಇವ್ರ ಬಳಗ ತುಂಬ ದೊಡ್ಡದಿದೆ. ಆ ಒಂದು ಶ್ರಮದಿಂದನೇ ಇಲ್ಲಿ ತನಕ ಬಂದಿದ್ದಾರೆ. ನಾನು ದುರ್ಗಶ್ರೀ ಕನ್ಸ್ಟ್ರಕ್ಷನ್ ಮ್ಯಾನೇಜಿಂಗ್ ಡೈರೆಕ್ಟ್ರು, ನಿಮಗೆಲ್ಲ ಗೊತ್ತಿದೆ. ಈ ಕಂ ಇದನ್ನು ಪೂರ್ತಿ ಕಂಪ್ಲೀಟಾಗಿ ಹ್ಯಾಂಡಲ್ ಮಾಡಿ ನಾವೇ ಕನ್ಸ್ಟ್ರಕ್ಷನ್ ಮಾಡಿ ಹ್ಯಾಂಡಲ್ ಮಾಡಿದ್ದೀವಿ. ಇವತ್ತು ನಾನು ಇವ್ರ ಬಗ್ಗೆ ಪರ್ಸ್ನಲಿ ತುಂಬ ಗೊತ್ತಿರೋದ್ರಿಂದ ಹೇಳ್ತೀನಿ, ತುಂಬ ನೂರಕ್ಕೆ ನೂರು ಗ್ರಾಹಕರಿಗೆ ಬೇಕಾದಂಥ ಕ್ವಾಲಿಟಿ, ಕ್ವಾಂಟಿಟಿ ಇರ್ಬೋದು, ಸ್ವಚ್ಛತೆ ಏನೇನಿದೆ ಅದನ್ನು ತುಂಬ ನೀಟಾಗಿ ಕಾಪಾಡಿಕೊಂಡು ಈ ಉದ್ಯಮನ ತುಂಬ ನೀಟಾಗಿ ಬೆಳೆಸ್ತಾರೆ ಅನ್ನೋದ್ರ ಬಗ್ಗೆ ನಂಬಿಕೆ ಇದೆ. ಈ ಸುತ್ತಮುತ್ತ ಬ್ಯಾಡ್ರಳ್ಳಿ ಏನು ಮಾಗಡಿ ರೋಡು ವ್ಯಾಪ್ತಿಲಿ.
ಇಲ್ಲಿ ಎಂಥ ಇರೋಂಥ ಎಲ್ಲ ಗ್ರಾಹಕರು ಈ ಒಂದು ಹೋಟೆಲ್ ಬಂದು ಈ ಈ ಸಂಸ್ಥೆಯಲ್ಲಿ ಕೊಡೋಂಥ ಎಲ್ಲ ಹೈಜೆನಿಕ್ ಫುಡ್ಗಳನ್ನ ಟೇಸ್ಟ್ ಮಾಡಿ ಅವರ ಒಪಿನಿಯನ್ ಹೇಳಿ ಇವ್ರಿಗೆ ಇನ್ನಷ್ಟು ಸಂಸ್ಥೆಗಳು ಮಾಡೋಂಥ ಪ್ರೋತ್ಸಾಹ ಕೊಟ್ಟು ಬೆಳೆಸ್ಬೇಕಂತ ನಾನು ಕೇಳ್ಕೊತೀನಿ. ಎಲ್ರಿಗೂ ಒಳ್ಳೇದಾಗಲಿ, ಇವರೆಲ್ಲ ಪಾಲುದಾರರಿಗೆ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ.
ಹೋಟೆಲ್ ಉದ್ಯಮದಲ್ಲಿ ಹೊಸಬರೇನಲ್ಲ ಅವರು. ತಳ್ಳೋ ಗಾಡಿಯಿಂದನೂ ಕೂಡ ಅವರು ಒಂದು ಕಾರ್ಯಕ್ರಮವನ್ನು ಮಾಡ್ಕೊಂಬಂದು, ಸೇವೆ ಮಾಡ್ಕೊಂಬಂದು ಈ ಮಟ್ಟ ಇವತ್ತು ಈ ಮಟ್ಟಕ್ಕೆ ಬಂದು ನಿಂತಿದ್ದಾರೆ. ಆ ಉದ್ಯಮ, ಈ ಒಂದು ಹೋಟೆಲ್ ಉದ್ಯಮದಲ್ಲಿ ಒಂದು ಬೆಳೆಯುವ ಅವಕಾಶ ತುಂಬ ಇದೆ. ಅವರು ಅದನ್ನು ಮಾಡ್ತಾರೆ ಅನ್ನೋ ಭರವಸೆ ಕೂಡ ಇದೆ. ಯಾಕೆಂದರೆ ಅವರು ಆ ಹೋಟೆಲ್ ಉದ್ಯಮದ ಆಗು ಹೋಗುಗಳು ಮತ್ತು ಹೇಗೆ ಹೇಗೆ ಮಾಡಬೇಕು, ಏ ಆ ಕ್ಷೇತ್ರದಲ್ಲಿ ಹೇಗೆ ತೊಡಗಿಸಬೇಕು ಅನ್ನೋ ಒಂದು ತಳ್ಳಗಾಡಿಯಿಂದ ಅಂದು ಅರ್ಥ ಆಯ್ತಲ್ಲ, ಆ ಒಂದು ಮಟ್ಟದಲ್ಲೇ ಮಾಡ್ಕೊಂಬ ಮಾಡ್ತಕೊಂಬಂದಿರ್ತಕ್ಕಂಥವ್ರು ಖಂಡಿತ ಅವರು ಒಂದು ಯಶಸ್ವಿ ಆಗಬೇಕು. ಇನ್ನೂ ಇನ್ನೂ ಉತ್ತರ ಉನ್ನತ ಮಟ್ಟಕ್ಕೆ ಹೋಗಲಿ. ಆ ದೇವರು ರಾಘವೇಂದ್ರ ಸ್ವಾಮಿ ಗುರು ಗುರುಗಳ ಆಶೀರ್ವಾದ, ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಅವ್ರಿಗೆ ಸಿಕ್ಕಿ ಅವ್ರ ಮುಂದಿನ ಇನ್ನೂ ಇನ್ನೂ ಇದೇ ರೀತಿ ಇನ್ನೊಂದು ನಾಲ್ಕು ಈ ಕ್ಷೇತ್ರ, ಇಡೀ ಬೆಂಗಳೂರು ಕ್ಷೇತ್ರ ನಾಲ್ಕೈದು ಹೋಟ್ಲು, ಹತ್ತು ಹತ್ತು ಹೋಟ್ಲು ಮಾಡೋ ಒಂದು ಕ್ಯಾ ಶಕ್ತಿಯನ್ನು ಕೊಡಲಿ ಅಂತ ಹೇಳಿ ನಾನು ಅವರ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಒಳ್ಳೆಯ ದಿವಸ ಅಂತ ಹೇಳ್ಬೋದು ನಾವು. ಯಾಕಂದರೆ ನಮ್ಮದು ಆಪ್ತ ಮಿತ್ರರಾದ ಸುಧಾಕರ್ ಪೂಜಾರಿ ಅವರು ಒಂದು ಒಳ್ಳೆ ಪ್ರಾಜೆಕ್ಟ್, ಒಂದು ಹೋಟೆಲ್ ಓಪನ್ ಮಾಡಿದ್ದಾರೆ ಇಲ್ಲಿ. ಅದಕ್ಕೋಸ್ಕರ ಇಲ್ಲಿ ಎಲ್ಲರದ್ದು ಆಶೀರ್ವಾದ ಬೇಕಂತ ಒಂದು ಒಳ್ಳೆ ಪ್ರೋಗ್ರಾಮ್ ಇಟ್ಟಿದ್ದೇವೆ. ಅದಕ್ಕೋಸ್ಕರ ಇಲ್ಲಿ ಅವ್ರಿಗೆ ಯಾಕಂತ ಹೇಳಿದ್ರೆ ಒಳ್ಳೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಉಂಟು, ಒಳ್ಳೆ ಸವಿರುಚಿಯಾದ ಒಂದು ಹೋಟೆಲ್ ಎಕ್ಸ್ಪೀರಿಯನ್ಸಲ್ಲಿ ಒಂದು ಐಟಮ್ ಎಲ್ಲ ಕೊಡ್ಬೋದು. ಕೊಟ್ಟ ನಂತರ ಅವರಿಗೆ ದೇವರು ಈಗ ಒಳ್ಳೇದು ಮಾಡಲಿ, ಅವರು ಎಷ್ಟೋ ಜನಕ್ಕೆ ಹೀಗೆ ಕೆಲಸ ಕೊಟ್ಟು ಅವ್ರದ್ದು ಒಳ್ಳೊಳ್ಳೆ ಪ್ರಾಜೆಕ್ಟ್ ಮಾಡ್ತಾ ಹೋಗಲಿ, ಎಷ್ಟೋ ಜನಕ್ಕೆ ಉದ್ಯೋಗವನ್ನು ಕೊಟ್ಟು ಅವ್ರ ಮೇಲೆ ಬರಲಿ. ಅಲ್ಲದೆ ಅವರವರ ಯಾರ್ಯಾರು ಆಪ್ತರಿದ್ದಾರೆ ಅವರೆಲ್ಲ ಸಪೋರ್ಟ್ ಕೊಟ್ಟು ಅವರಿಗೆ ಅವರನ್ನ ಮೇಲೆ ಬರುವಾಗ ಮಾಡಬೇಕು. ಹಾಗೆ ನಾನು ಕೂಡ ಒಬ್ಬ ಅದರಲ್ಲಿ ನಾನು ಅದನ್ನು ಇಚ್ಛೆ ಮಾಡ್ತೇನೆ, ದೇವ್ರ ಹತ್ರ ಬೇಡ್ಕೊಳ್ತೇನೆ, ಒಳ್ಳೆಯ ಆಶೀರ್ವಾದ ಸಿಕ್ಕಿ ಅವ್ರು ಒಳ್ಳೇದು ಮಾಡಲಿ, ಮೇಲೆ ಬರಲಿ ಅಂತ ನನ್ನ ಇಚ್ಛೆ. ಅದಕ್ಕೋಸ್ಕರ ನನ್ನ ಒಂದು ಆತ್ಮೀಯವಾದ ಒಂದು ಈ ಎರಡು ಸವಿ ನುಡಿಯನ್ನು ನಾನು ಕೊಡ್ತಾ ಇದ್ದೇನೆ.